ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ವೃಷಭ ರಾಶಿಯ ಜುಲೈ ತಿಂಗಳ ಭವಿಷ್ಯವನ್ನು ಅವಲೋಕಿಸೋಣ. ಜುಲೈ ತಿಂಗಳು ವೃಷಭ ರಾಶಿಗೆ ಇಷ್ಟ ಸಿದ್ಧಿಯ ಶುಭ ಮಾಸ, ಪಂಚಗ್ರಹಗಳಿಂದ ಸುಖ ಸಂತೋಷ ಎಂಬುವಂಥ ವಾಕ್ಯ ಬಂದಿದೆ. ಅಲ್ಲಿ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುವಂಥ ಒಂದು ಹಲವಾರು ಅವಕಾಶಗಳು ಗ್ರಹಗಳ ಬೆಂಬಲದಿಂದ ಬರ್ತಾಯಿದೆ. ಜೊತೆಗೆ ಪಂಚಗ್ರಹಗಳಿಂದ ಸುಖ ಸಂತೋಷ ಅಂತ ಪಂಚಗ್ರಹಗಳು ನಿಮಗೆ ಆಶೀರ್ವಾದ ಮಾಡೋದಿಲ್ಲ. ಅಲ್ಲಿ ರವಿ ಇರ್ಬೋದು, ಗುರು, ಶುಕ್ರ, ಶನಿ, ರಾಹು ಎಂಬಂತಹ ಪ್ರಬಲವಾದ ಗ್ರಹಗಳ ಬೆಂಬಲ ಇರುವಂಥ ರಾಶಿ ನಿಮ್ಮದಾಗಿರುತ್ತೆ. ಹಾಗಾಗಿ ವಿಶೇಷವಾದ ಶುಭಫಲವನ್ನು ನಿರೀಕ್ಷೆ ಮಾಡ್ಬೋದು. ಅಪರೂಪಕ್ಕೆ ಸಿಗುವಂಥ ಗುರುಬಲ ನಿಮ್ಮದಾಗಿರುತ್ತೆ. ಅಪರೂಪಕ್ಕೆ ಸಿಗುವಂಥ ಶನಿ ಮಹಾರಾಜರ ಬೆಂಬಲ ನಿಮಗಿದೆ. ಜೊತೆಗೆ ಶುಕ್ರನ ವಿಶೇಷವಾದ ಬೆಂಬಲ, ರಾಹುವಿನ ಸಹ ಅಪರೂಪದ ಬೆಂಬಲ ನಿಮಗೆ ಇರುವಂಥದ್ದು. ಜೊತೆಗೆ ವರ್ಷದಲ್ಲಿ ಕೇವಲ ನಾಲ್ಕು ಬಾರಿ ಅಷ್ಟೇ ಆಶೀರ್ವಾದ ಮಾಡುವಂಥ ಸೂರ್ಯನ ಒಂದು ಆಶೀರ್ವಾದ ನಿಮಗೆ ಈ ಜುಲೈ ಹದಿನೇಳರಿಂದ ರವಿಯ ಅನುಗ್ರಹ ಸಹ ನಿಮಗೆ ಆರಂಭ ಆಗಲಿದೆ. ಹಾಗಾಗಿ ಅಲ್ಲಿ ವಿಶೇಷವಾದ ಶುಭಫಲವನ್ನು ನೀವು ಜುಲೈ ತಿಂಗಳಲ್ಲಿ ನಿರೀಕ್ಷೆ ಮಾಡ್ಬೋದು. ಇನ್ನು ಸೂರ್ಯನಿಂದ ಆರಂಭಿಸಿ ಯಾವ್ಯಾವ ಗ್ರಹಗಳು ನಿಮಗೆ ಯಾವ ರೀತಿ ಪರಿಣಾಮವನ್ನು ಬೀಳುತ್ತನ್ನು ಸಂಕ್ಷಿಪ್ತವಾಗಿ ಗಮನಿಸೋಣ. ಜುಲೈನಲ್ಲಿ ನಿಮಗೆ ಆರಂಭದಲ್ಲಿ ಸೂರ್ಯನ ಬೆಂಬಲ ಅಷ್ಟೇನು ಇರುವುದಿಲ್ಲ. ಹದಿನಾರವರೆಗೆ ಸೂರ್ಯನು ಮಿಥುನ ರಾಶಿಯಲ್ಲಿರುವಾಗ ಅಲ್ಲಿ ಕೆಲವೊಂದು ಸೂರ್ಯನಿಂದ ಅಡ್ಡ ಪರಿಣಾಮಗಳು ಬರ್ಬೋದು. ಕೆಲವೊಮ್ಮೆ ಹಣಕಾಸಿಗೆ ಸಂಬಂಧಪಟ್ಟು ಸ್ವಲ್ಪ ಎಚ್ಚರಿಕೆ ಇರಬೇಕು. ಆರೋಗ್ಯದ ವಿಚಾರವಾಗಿ ಕಣ್ಣು, ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟ ಸಣ್ಣ ಪುಟ್ಟ ಏನಾದರೂ ಅಲರ್ಜಿ ಇತ್ಯಾದಿಗಳು ಕಂಡು ಬರ್ಬೋದು. ಜೊತೆಗೆ ಕೌಟುಂಬಿಕವಾದ ಒಂದು ವಿಚಾರದಲ್ಲಿ ಸ್ವಲ್ಪ ಬಾಂಧವ್ಯದಲ್ಲಿ ಕೊರತೆ, ತಂದೆ ಮಕ್ಕಳ ಜೊತೆಗೆ, ತಾಯಿ ಮಕ್ಕಳ ಜೊತೆಗೆ ಅಥವಾ ನಿಮ್ಮ ಒಂದು ಇತರ ಬಂಧು ಬಾಂಧವರ ಜೊತೆಗೆ ಏನಾದರೂ ಸಣ್ಣ ಪುಟ್ಟ ವ್ಯತ್ಯಾಸಗಳು, ಮಾತಿನ ನಡವಳಿಕೆಗಳ ವ್ಯತ್ಯಾಸಗಳು ಬರ್ಬೋದು. ಅದರ ಹೊರತು ಏನು ಗಂಭೀರ ಅಡ್ಡ ಪರಿಣಾಮಗಳಿಲ್ಲ. ಸಣ್ಣ ಪುಟ್ಟ ಏರುಪೇರುಗಳು ರವಿಯ ಒಂದು ಕೊರತೆ ನಿಮಗೆ ಆರು ಹದಿನಾರವರೆಗೆ ಇರುತ್ತೆ. ಇನ್ನು ಹದಿನೇಳರಿಂದ ನಿಮಗೆ ಸೂರ್ಯನು ಯಾವಾಗ ಕಟಕ ರಾಶಿಗೆ ಪ್ರವೇಶಿಸ್ತಾನೋ ಅಂದಿನಿಂದ ನಿಮಗೆ ವಿಶೇಷವಾದ ಸೂರ್ಯನ ಅನುಗ್ರಹ ಆರೋಗ್ಯವನ್ನು, ಜಯವನ್ನು, ಲಾಭವನ್ನು ಕೊಡಲಿದೆ. ಅಂದುಕೊಂಡಂಥ ಕೆಲಸ ಕಾರ್ಯಗಳು ಸಿದ್ಧಿಯಾಗುವಂಥದ್ದು. ಭೂಮಿ, ಮನೆ ಕೊಳ್ಳುವಂಥ ಯೋಗ ಕೆಲವರಿಗೆ ಬರ್ಬೋದು. ಅದು ಯಾವುದೇ ರೀತಿ ನಿಮ್ಮ ದೀರ್ಘಕಾಲದ ಕನಸು ಈಡೇರುವಂಥದ್ದು, ಶುಭ ಕಾರ್ಯಗಳ ಸಿದ್ಧತೆ ಆಗುವಂಥದ್ದು, ಮದುವೆಗೆ ನೀವು ನೀವು ಯಾರು ಇಷ್ಟಪಟ್ಟವರಿದ್ದರೆ ಮದುವೆಗೆ ಫಿಕ್ಸ್ ಆಗುವಂಥದ್ದು. ಇನ್ನು ಕೆಲವೊಬ್ಬರಿಗೆ ಅವರ ಒಂದು ವೃತ್ತಿ ಉದ್ಯೋಗದಲ್ಲಿ ಉನ್ನತ ಸ್ಥಾನಮಾನ, ಪ್ರಮೋಷನ್, ಬಡ್ತಿ ಎಲ್ಲ ಸಿಗುವಂಥದ್ದು, ಉದ್ಯೋಗದಲ್ಲಿ ಪ್ರಶಂಸೆ ನಿಮಗೆ ಸಿಗುವಂಥದ್ದು. ಈ ರೀತಿ ಹಲವಾರು ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು ಸೂರ್ಯನ ಅನುಗ್ರಹದಿಂದ ನಿಮಗೆ ಜುಲೈ ಹದಿನೇಳರಿಂದ ಆರಂಭ ಆಗುವಂಥದ್ದು. ಇನ್ನು ಮಂಗಳನ ವಿಚಾರ ಗಮನಿಸಿದಾಗ ಮಂಗಳನು ನಿಮಗೆ ಈ ತಿಂಗಳು ಪೂರ್ತಿ ಯಾವುದೇ ರೀತಿಯ ಲಾಭವನ್ನು ಕೊಡುವಂಥ ಸ್ಥಾನದಲ್ಲಿರುವುದಿಲ್ಲ. ಮಂಗಳನಿಂದ ಕೆಲವೊಂದು ಸಣ್ಣ ಪುಟ್ಟ ವೈರುಧ್ಯದ ಘಟನೆಗಳು ಜರುಗ್ಬೋದು. ಇಲ್ಲಿ ನೆನಪಿಟ್ಟುಕೊಳ್ಳಿ, ಯಾವ ರಾಶಿಗೆ ಗುರುಬಲದ ವಿಶೇಷವಾದ ಅನುಕೂಲ ಇರುತ್ತೆ, ಯಾವ ರಾಶಿಗೆ ಶನಿ ಮಹಾತ್ಮರು ಅನುಕೂಲವಾಗಿರ್ತಾರೆ, ಇನ್ನು ಅಥವಾ ಅವರಿಗೆ ಸೂರ್ಯನಂತಹ ಪ್ರಬಲವಾದ ಗ್ರಹಗಳ ರಕ್ಷಣೆ ಇರುತ್ತೆ. ಆವಾಗ ಇತರ ಗ್ರಹಗಳಿಂದ ಸಿಗುವ ಒಂದು ಏನು ನೆಗೆಟಿವ್ ಅಥವಾ ನಕಾರಾತ್ಮಕ ಪರಿಣಾಮ ಖಂಡಿತ ಕಡಿಮೆ ಇರುತ್ತೆ. ಹಾಗಾಗಿ ಮಂಗಳನ ಒಂದು ಅಡ್ಡ ಪರಿಣಾಮ ನಿಮಗೆ ಅಷ್ಟೇನೂ ತೊಂದರೆ ಮಾಡಲಿಕ್ಕಿಲ್ಲ. ಕೆಲವೊಂದು ಹಂತದಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕಾಗುತ್ತೆ. ಅಲ್ಲಿ ನಿಮಗೆ ಕೆಲವೊಮ್ಮೆ ಶತ್ರುಗಳ ಪೀಡೆ ಬರ್ಬೋದು, ಮನಸ್ಸಲ್ಲಿ ಭಯ ಆತಂಕ ಬರ್ಬೋದು, ಅಥವಾ ಇನ್ನಿತರರಿಂದ ನಿಮಗೇನಾದರೂ ಮನಸ್ಸಿಗೆ ಆಘಾತ ಆಗುವಂಥ ಏನಾದರೂ ಅವಮಾನಕರ ಘಟನೆಗಳು ಜರ್ಬೋದು, ಮಾತಿನ ಚಕಮಕಿ ಜರ್ಬೋದು, ಜೊತೆಗೆ ನಿಮ್ಮದೇ ಒಂದು ಮನೆಯ ಸದಸ್ಯರಲ್ಲಿ ಬಂಧುಗಳಲ್ಲಿ ವೈರುಧ್ಯಗಳು ಬರ್ಬೋದು. ಹಾಗಾಗಿ ಈ ವಿಚಾರವಾಗಿ ಸ್ವಲ್ಪ ಮಾತು ನಡವಳಿಕೆ ಜೊತೆಗೆ ಯಾರ ಜೊತೆಗೂ ಯಾವ ಬಾಂಧವ್ಯನ ಯಾವ ರೀತಿ ಇಟ್ಕೊಳ್ಬೇಕು ಅನ್ನೋದನ್ನು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಮಂಗಳನು ನಿಮಗೆ ಈ ತಿಂಗಳಲ್ಲಿ ಅಷ್ಟೊಂದು ಪೂರಕವಾಗಿರುವುದಿಲ್ಲ. ಬುಧನ ವಿಚಾರ ಗಮನಿಸಿದಾಗ ಬುಧನು ಹಾಗೆ ನಿಮಗೆ ಈ ತಿಂಗಳಲ್ಲಿ ಬುಧನಿಂದ ಹೆಚ್ಚೇನು ಆಶೀರ್ವಾದಗಳು ಸಿಗುವಂತಹ ಲಕ್ಷಣಗಳಿಲ್ಲ. ನಿಮ್ಮ ರಾಶಿಯಿಂದ ತೃತೀಯ ಅಥವಾ ಮೂರರ ಸ್ಥಾನದಲ್ಲಿರುವಂತಹ ಬುಧನಿಂದಾಗಿ ಕೆಲವೊಮ್ಮೆ ಈ ಥರ ಬಾಂಧವ್ಯದಲ್ಲಿ ಕೊರತೆ, ಕೌಟುಂಬಿಕವಾದ ಕಲಹಗಳು, ಸಹೋದರರ ಮಧ್ಯೆ, ಬಂಧುಗಳ ಮಧ್ಯೆ ಅಥವಾ ರಿಲೇಷನ್ಗಳ ಮಧ್ಯೆ ಏನಾದರೂ ಭಿನ್ನಾಭಿಪ್ರಾಯಗಳು ಬರುವಂಥದ್ದು. ಇನ್ನು ಸಹೋದ್ಯೋಗಿಗಳಲ್ಲಿ ಏನಾದರೂ ನಿಮ್ಮ ಜೊತೆಗೆ ಅವರ ವಿಚಾರವಾಗಿ ಮನಸ್ಸಲ್ಲಿ ಏರುಪೇರಿನ ಘಟನೆಗಳು ಜರ್ಬೋದು. ಹಾಗೆ ಅಂಥ ವಿಚಾರ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸಬೇಕು. ಮಂಗಳ ಬುಧರು ನಿಮಗೆ ಇಂಥ ವಿಚಾರ ಸ್ವಲ್ಪ ಅಡ ಅಡೆತಡೆ ಮಾಡ್ಬೋದಾಗಿದೆ. ಇನ್ನು ಗುರುವಿನ ವಿಚಾರ ನಿಮಗೆ ಹೇಳುವಂತೆ ಗುರುವಿನ ಬಲ ನಿಮಗೆ ಧನಸ್ಥಾನದ ಗುರುವು ಈ ತಿಂಗಳ ಪೂರ್ತಿ ಉತ್ತಮವಾಗಿ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ಎಲ್ಲ ಕೆಲಸ ಕಾರ್ಯಗಳಲ್ಲಿ ಸಿದ್ಧಿ ಇದೆ. ಅನ್ನೋ ಕೌಟುಂಬಿಕ ವಿಚಾರಗಳು ಉತ್ತಮವಾಗಿರುತ್ತೆ, ಬಾಂಧವ್ಯ ಇರುತ್ತೆ, ಮನಃಶಾಂತಿ ಇರುತ್ತೆ. ಜೊತೆಗೆ ಕೆಲವರಿಗೆ ಕಂಕಣ ಬಲ ಕೂಡಿ ಬರೋದು ಅಂದರೆ ಮದುವೆಯ ಒಂದು ಪ್ರಸ್ತಾಪಗಳಿಗೆ ಫಿಕ್ಸ್ ಆಗುವಂಥ ಅವಕಾಶ. ಇನ್ನು ಸಂತತ ಅಪೇಕ್ಷೆ ಪಡೋರಿಗೆ ಸಂತತಿಯು ಈಗ ಸಿದ್ಧಿಯಾಗುವಂಥದ್ದು. ಅನೇಕ ರೀತಿಯ ಉದ್ಯೋಗವನ್ನು ಅಪೇಕ್ಷೆ ಪಡೋರಿಗೆ ಉದ್ಯೋಗ ಸಹ ಹೊಸದಾಗಿ ಸಿಗುವಂಥದ್ದು. ಅಥವಾ ಶಿಕ್ಷಣವನ್ನು ಅಪೇಕ್ಷಿಸುವಂಥ ಸಿ ವೀಟು ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣದ ಸೀಟುಗಳು ಸಿಗುವಂಥದ್ದು. ಅಥವಾ competitive exam, NEET, C E T ಅಂತ ಪರೀಕ್ಷೆಗಳಲ್ಲಿ ಉತ್ತಮ ರ್ಯಾಂಕಿಂಗ್ಗಳು ಬಂದು ನಿಮ್ಮ ಒಂದು ಇಚ್ಛೆಯ ಸೀಟುಗಳು ಸಿಗುವಂಥದ್ದಿರುತ್ತೆ. ಜೊತೆಗೆ ವ್ಯಾಪಾರ ಮಾಡೋರಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ, ಉದ್ಯಮ ಮಾಡೋರಿಗೆ ಉದ್ಯಮದಲ್ಲಿ ಪ್ರಗತಿ. ಇನ್ನು ಇತರ ಯಾವುದೇ ರೀತಿಯ ಕೃಷಿ ಚಟುವಟಿಕೆ, ಹೈನುಗಾರಿಕೆ, ತೋಟಗಾರಿಕೆ ಯಾವುದೇ ಮಾಡ್ತಾ ಇರಲಿ ಅಂಥವರಿಗೂ ಹಾಗೆ ಅವರವರ ಒಂದು ವೃತ್ತಿ ಅಥವಾ ಅವರ ಒಂದು ಉದ್ಯಮದಲ್ಲಿ ಹೆಚ್ಚಿನ ಪ್ರಗತಿಗಳು ಬರ್ತವೆ. ಹಣಕಾಸಿನ ಕೊರತೆ ನೀಗುತ್ತೆ. ಜೊತೆಗೆ ಇಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದು ಗುರುವಿನ ಅನುಗ್ರಹ ಭಾಳ ಅತ್ಯುತ್ತಮವಾಗಿರುತ್ತೆ. ಇನ್ನು ಶುಕ್ರನ ವಿಚಾರ ಗಮನಿಸಿದಾಗ ಆರಂಭದಲ್ಲಿ ಶುಕ್ರನು ನಿಮಗೆ ಅಲ್ಲಿ ಇಪ್ಪತ್ತೈದರವರೆಗೆ ಶುಕ್ರನು ನಿಮಗೆ ನಿಮ್ಮ ರಾಶಿಯಲ್ಲಿ ಜನ್ಮದಲ್ಲಿರ್ತಾನೆ. ಆ ಬಳಿಕ ಶುಕ್ರನು ಅಲ್ಲಿ ಮುಂದಿನ ಮಿಥುನ ರಾಶಿಗೆ ಹೋಗುವಾಗ ಆ ಎರಡೂ ರಾಶಿಗಳಲ್ಲಿ ನಿಮಗೆ ವಿಶೇಷವಾದ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದಾಗಿದೆ. ಇನ್ನು ಶುಕ್ರನಿಂದ ನಿಮಗೆ ಹಣಕಾಸಿನ ಹರಿವು ಚೆನ್ನಾಗಾಗುತ್ತೆ. ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ, ಹಣಕಾಸಿಗೆ ಯಾವುದೇ ಕೊರತೆ ಇರುವುದಿಲ್ಲ. ಇಲ್ಲಿ ಕೆಲವೊಮ್ಮೆ ನೀವು ಏನಂದರೆ ಹಣವನ್ನು ದುಂದು ವೆಚ್ಚ ಮಾಡದಂತೆ, ದುರುಪಯೋಗ ಮಾಡದಂತೆ ಎಚ್ಚರಿಕೆ ಗಮನಿಸಬೇಕು. ಯಾಕಂದರೆ ಜನ್ಮದಲ್ಲಿ ಅಲ್ಲಿ ಶುಕ್ರನಿದ್ದಾಗ ಕೆಲವೊಮ್ಮೆ ದುಂದು ವೆಚ್ಚ ಮಾಡುವಂಥ ಬುದ್ಧಿ, ಹಣದ ದುರುಪಯೋಗ ಮಾಡುವಂಥ ಬುದ್ಧಿ, ಅಥವಾ ಯಾವುದೇ ರೀತಿಯ ಆಡಂಬರಗಳಿಗೆ, ದುಶ್ಚಟಗಳಿಗೆಲ್ಲ ಖರ್ಚು ಮಾಡುವಂಥ ಬುದ್ಧಿ ಎಲ್ಲ ಕೆಲವು ಬರುತ್ತೆ. ಅದನ್ನು ಸ್ವಲ್ಪ ನಿಯಂತ್ರಣ ಮಾಡಿ ಹೊರತು ನಿಮಗೆ ಹಣಕಾಸಿಗೆ ಯಾವುದೇ ಕೊರತೆ ಇಲ್ಲ. ಬಂದಂಥ ಹಣದ ಸರಿಯಾದ ನಿಭಾವಣೆ ಅಥವಾ ಅದನ್ನು ಹೇಗೆ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಅಂತ ಅದನ್ನು ಸರಿಯಾಗಿ ನಿಭಾವಣೆ ಮಾಡಿಕೊಳ್ಬೇಕು ಹೊರತು ಹೆಚ್ಚಿನ ಆತಂಕಗಳಿಲ್ಲ.
ಶುಕ್ರನ ಅನುಗ್ರಹ ನಿಮಗೆ ಚೆನ್ನಾಗಿರುತ್ತೆ. ಇನ್ನು ಶನಿ ಮಹಾತ್ಮರು ಆಗಲೇ ಗೊತ್ತಿರುವಂತೆ ಲಾಭಸ್ಥಾನದ ಶನಿ ಮಹಾತ್ಮರು ನಿಮಗೆ ಮೂವತ್ತು ವರ್ಷಗಳ ಬಳಿಕ ನಿಮಗೆ ವಿಶೇಷವಾದ ಲಾಭವನ್ನು ಲಜವನ್ನು ಕೊಡ್ತಾ ಇದ್ದಾರೆ. ಅನೇಕ ರೀತಿಯ ಸಂಪತ್ತು ಸಿಗುವಂಥದ್ದು, ಮನಸ್ಸಿಗೆ ಖುಷಿಯಾಗುವಂಥ ಘಟನೆ, ಯಾತ್ರೆ ಅಥವಾ ತೀರ್ಥಕ್ಷೇತ್ರಗಳ ಸಂದರ್ಶನ ಮಾಡುವಂಥ ಅವಕಾಶ. ಜೊತೆಗೆ ನಿಮಗೆ ಸರ್ಕಾರ ಮೂಲ, ಕೋರ್ಟ್ ಕಚೇರಿ ಮೂಲ ಕೆಲಸ ಕಾರ್ಯಗಳು ಬೇಗನಾಗುತ್ತೆ. ಅಥವಾ ಕೆಲವರಿಗೆ ಸರ್ಕಾರದ ಹುದ್ದೆಗಳು ಸಿಗುವಂಥದ್ದು, ಸರ್ಕಾರಿ ಉದ್ಯೋಗಗಳು ಸಿಗುವಂಥದ್ದು, ಮನಸ್ಸಿಗೆ ಖುಷಿಯಾಗುವಂತಹ ಘಟನೆಗಳು ಜರುಗುತ್ತವೆ. ಉದ್ಯೋಗದಲ್ಲಿ ಪ್ರಗತಿ ಇದೆ, ಹೊಸ ಉದ್ಯೋಗ ಸಿಗುವಂಥ ಅವಕಾಶ ಯುವ ಜನಾಂಗದ ವಿದ್ಯಾರ್ಥಿಗಳಿಗೆ ಇರುತ್ತೆ. ಹಾಗಾಗಿ ಶನಿ ಮಹಾತ್ಮರ ವಿಶೇಷವಾದ ಬೆಂಬಲ ನಿಮಗೆ ಸಹಾಯಕ್ಕೆ ಬರಲಿದೆ. ಇನ್ನು ರಾಹು ಕೇತುಗಳ ವಿಚಾರ ಗಮನಿಸುವಾಗ ರಾಹು ನಿಮಗೆ ತಿಂಗಳು ಪೂರ್ತಿಯಾಗಿ ರಾಹುವಿನ ಒಂದು ಕರ್ಮಸ್ಥಾನದ ಒಂದು ಆಶೀರ್ವಾದ ಇರುತ್ತೆ. ಹಾಗಾಗಿ ನೀವು ಮಾಡುವಂಥ ವೃತ್ತಿ, ಉದ್ಯೋಗ, ಉದ್ಯಮದಲ್ಲಿ ಬಹಳ ಪ್ರಗತಿ ಇರುತ್ತೆ. ಕೆಲವೊಬ್ಬರಿಗೆ ಪ್ರಶಸ್ತಿ, ಪುರಸ್ಕಾರ, ಸನ್ಮಾನಗಳು ಬರೋದಾಗಲಿ ಅಥವಾ ಉನ್ನತವಾದ ಹುದ್ದೆಗಳು ಸಿಗುವಂಥದ್ದಾಗಲಿ, ಅದೇ ರೀತಿ ಉದ್ಯಮದಾರರಿಗೆ ಅಥವಾ ಇಂಡಸ್ಟ್ರಿ, ಕೈಗಾರಿಕೆ, ವ್ಯಾಪಾರ ನಡೆಸೋರಿಗೆ ಅವರ ಉದ್ಯಮದಲ್ಲಿ ಪ್ರಗತಿ, ಹೊಸದರ ಆರಂಭಕ್ಕೆ ಅಥವಾ ಸ್ಟಾರ್ಟಪ್ಗಳಿಗೆ ಅವಕಾಶ, ಉದ್ಯೋಗ ಹುಡುಕುವಂಥವರಿಗೆ ಉತ್ತಮವಾದ ಉದ್ಯೋಗಗಳು ಸಿಗುವಂಥದ್ದು. ಜೊತೆಗೆ ಮನಸ್ಸಿಗೆ ಖುಷಿಯಾಗುವಂಥ ಹಲವಾರು ಘಟನೆಗಳು ಮನೆಯಲ್ಲಿಯೂ ಉದ್ಯೋಗ ಸ್ಥಳದಲ್ಲೂ ಜರುಗಲಿವೆ. ಜೊತೆಗೆ ನಿಮ್ಮ ಒಂದು ಪ್ರತಿಭೆಗೆ ಅಥವಾ ನಿಮ್ಮ ಒಂದು ಸಾಧನೆಗೆ ಪುರಸ್ಕಾರ, ಬಹುಮಾನ, ಪ್ರಶಸ್ತಿಗಳು ಸಹ ಬರ್ಬೋದಾಗಿದೆ. ಹಾಗಾಗಿ ಅನೇಕ ಉತ್ತಮ ಫಲಗಳು ರಾಹುವಿನಿಂದ ನಿರೀಕ್ಷೆ ಮಾಡ್ಬೋದು. ಇನ್ನು ಕೇತುವಿನ ವಿಚಾರ ನಿಮಗೆ ಅಷ್ಟೊಂದು ಪೂರಕವಾಗಿರುವುದಿಲ್ಲ. ಕೇತು ನಿಮಗೆ ಚತುರ್ಥದಲ್ಲಿ ಇರುವ ಕಾರಣ ಕೆಲವೊಮ್ಮೆ ಮನಸ್ಸಲ್ಲಿ ಖಿನ್ನತೆ ಬರುವಂಥದ್ದು, ಕೆಲವೊಮ್ಮೆ ಏಕಾಂಗಿತನ ಮೂಡುವಂಥದ್ದು, ಕೆಲವೊಮ್ಮೆ ನಿಮಗೆ ಇತರರಿಂದ ಮನಸ್ಸಿಗೆ ಬೇಜಾರಾಗುವಂಥ ಘಟನೆಗಳು ಜರುಗುವಂಥದ್ದು, ಮಾನಹಾನಿ ಅಥವಾ ಅವಮಾನ ಆಗುವಂಥ ಘಟನೆಗಳು ವೃತ್ತಿ ಜಾಗದಲ್ಲೂ ಮನೆಯಲ್ಲೂ ಆಗ್ಬೋದು. ಹಾಗಾಗಿ ಇಲ್ಲಿ ಮನಸ್ಸಿನ ಮೇಲೆ ಸ್ವಲ್ಪ ಅಡ್ಡ ಪರಿಣಾಮ ಕೇತುವಿನಿಂದ ಬರ್ಬೋದಾಗಿದೆ. ಅದನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಳಿ. ಜೊತೆಗೆ ತಾಯಿಯ ಜೊತೆಗೆ ಏನಾದರೂ ನಿಮಗೆ ವಾಗ್ವಾದಗಳು ಬರ್ಬೋದು. ಜೊತೆಗೆ ನಿಮ್ಮ ಒಂದು ತಾಯಿ ಅಥವಾ ಮಾತೃಸ್ಥಾನದಲ್ಲಿರೋರಿಗೆ ಏನಾದರೂ ಆರೋಗ್ಯದಲ್ಲಿ ಏರುಪೇರೆಲ್ಲ ಬರುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಮನಸ್ಸಿನ ಮೇಲೆ ಸ್ವಲ್ಪ ಬೇಜಾರಾಗುವಂಥ ಘಟನೆಗಳು ಕೇತುವಿನ ಪರಿಣಾಮದಿಂದ ಬರ್ಬೋದಾಗಿದೆ. ಅದರ ಹೊರತು ನಿಮಗೆ ಇಲ್ಲಿ ವಿಶೇಷವಾಗಿ ಐದು ಗ್ರಹಗಳು ನಿರಂತರವಾಗಿ ಆಶೀರ್ವಾದನ ಮಾಡ್ತಾ ಇರ್ತವೆ. ರವಿ, ಗುರು, ಶುಕ್ರ, ಶನಿ, ರಾಹುಗಳ ವಿಶೇಷವಾದ ಬೆಂಬಲ ಇರುವಂಥದ್ದು. ಜೊತೆಗೆ ನಿಮಗೆ ಚಂದ್ರನು ಸಹ ಈ ತಿಂಗಳಲ್ಲಿ ಹಲವಾರು ಬಾರಿ ಅನುಕೂಲವಾಗಿ ಬರಲಿದ್ದಾನೆ. ಹಾಗಾಗಿ ಇಷ್ಟ ಸಿದ್ಧಿಯ ಶುಭ ಮಾಸ, ಪಂಚಗ್ರಹಗಳಿಂದ ಸುಖ ಸಂತೋಷ ಎಂಬಂಥ ವಾಕ್ಯ ಈ ಜುಲೈ ತಿಂಗಳಲ್ಲಿ ವೃಷಭ ರಾಶಿಗೆ ಬಂದಿದೆ. ಇನ್ನು ಚಂದ್ರನ ಬೆಂಬಲ ನಿಮಗೆ ಯಾವ್ಯಾವ ದಿನಗಳಲ್ಲಿ ಅಂತ ಪ್ರತ್ಯೇಕವಾಗಿ ಅದನ್ನು ಗಮನಿಸಿಕೊಳ್ಳಿ. ಯಾಕಂದರೆ ಎರಡು ಅಥವಾ ಮೂರು ದಿನಗಳಿಗೊಮ್ಮೆ ಚಂದ್ರನು ರಾಶಿ ಪರಿವರ್ತನೆ ಮಾಡ್ತಾನೆ. ಆ ದಿನಗಳಿಗೆ ಅನುಗುಣವಾಗಿ ಯಾವ ದಿನಗಳಲ್ಲಿ ಚಂದ್ರನು ನಿಮಗೆ ಪೂರಕವಾಗಿದ್ದಾನೆ ಗಮನಿಸೋಣ. ಮೊದಲ ಮೂರು ದಿನಗಳು ಒಂದು, ಎರಡು, ಮೂರು ನಿಮಗೆ ಚಂದ್ರನ ಬೆಂಬಲ ಸ್ವಲ್ಪ ಕೊರತೆ ಇರುತ್ತೆ. ಪಂಚಮದಲ್ಲಿ ಚಂದ್ರನಿರುವ ಕಾರಣ ಮಾತು ನಡವಳಿಕೆ ಬಗ್ಗೆ ಎಚ್ಚರ. ಒಂದು, ಎರಡು, ಮೂರರಲ್ಲಿ ಇಂತಹ ಒಂದು ಜಗಳಗಳು ಬರೋ, ಕಲಹಗಳು ಬರ್ಬೋದು. ಮಿತ್ರರ ಜೊತೆಗೂ ಬರ್ಬೋದು, ಮನೆಯ ಸದಸ್ಯರ ಜೊತೆಗೆ ಬರ್ಬೋದು, ತಂದೆ ಮಕ್ಕಳು, ಹೆಂಡತಿ ಗಂಡ ಹೆಂಡತಿಗೆ ಯಾರ ಸದಸ್ಯರ ಜೊತೆ ಮಾತಿನ ಚಕಮಕಿ ಆಗುತ್ತೆ, ಅವಮಾನಕರ ಘಟನೆ ಆಗ್ಬೋದು. ಅದು ಯಾವುದೇ ರೀತಿಯ ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಸ್ವಲ್ಪ ನಿಧಾನಗತಿ ಆಗ್ಬೋದು. ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಬೇಕು. ನಾಲ್ಕು, ಐದು, ಆರು, ಏಳು, ಎಂಟು ನಿರಂತರವಾಗಿ ಐದು ದಿನಗಳು ನಾಲ್ಕರಿಂದ ಎಂಟರವರೆಗೆ ನಿಮಗೆ ವಿಶೇಷವಾಗಿ ಐದು ದಿನಗಳಲ್ಲಿ ಚ ಚಂದ್ರನ ವಿಶೇಷವಾದ ಅನುಗ್ರಹ ಇರುವಂಥದ್ದು. ಅಲ್ಲಿ ನಿಮಗೆ ಯಶಸ್ಸು, ಕೀರ್ತಿ, ಲಾಭ ಇದೆ. ಹಣಕಾಸಿನ ಹರಿವು ಚೆನ್ನಾಗಿರುತ್ತೆ. ಉದ್ಯಮ ವ್ಯಾಪಾರದಲ್ಲಿ ಪ್ರಗತಿ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಯಾವುದೇ ರೀತಿಯ ಭೋಗ ಸಾಮಗ್ರಿ ಅಥವಾ ಲಕ್ಸುರಿ ಐಟಮ್ ಇತ್ಯಾದಿಗಳನ್ನು ಕೊಳ್ಳುವಂಥ ಅವಕಾಶ. ಕೆಲವೊಬ್ಬರಿಗೆ ಉನ್ನತವಾದ ಗಿಫ್ಟು ಅಥವಾ ಕೊಡುಗೆಗಳು ಎಲ್ಲ ಬರುವಂಥದ್ದು. ಹಾಗಾಗಿ ಅದೃಷ್ಟದಾಯಕವಾದ ಫಲ ನಾಲ್ಕು, ಐದು, ಆರು, ಏಳು, ಎಂಟರಲ್ಲಿ ನಿಮಗೆ ಚಂದ್ರನಿಂದ ಸಿಗಲಿದೆ.
ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು ಐದು ದಿನಗಳು ಮತ್ತೊಮ್ಮೆ ನಿಮಗೆ ಅಷ್ಟೇನು ಪೂರಕವಾಗಿಲ್ಲ. ಅಲ್ಲಿ ಚಂದ್ರನ ಬೆಂಬಲ ನಿಮಗೆ ಕೊರತೆ ಬರುತ್ತೆ. ಹಾಗಾಗಿ ಐದು ದಿನ ಒಂಬತ್ತರಿಂದ ಹದಿಮೂರವರೆಗೆ ನೀವು ಮಾತಿನ ಬಗ್ಗೆ ಸ್ವಲ್ಪ ಗಮನ ಗಮನಿಸಬೇಕು. ಇತರರಿಂದ ನಿಮಗೆ ಅವಮಾನಕರ ಘಟನೆ ಆಗ್ಬೋದು, ಮನಸ್ಸಲ್ಲಿ ಆತಂಕ ಚಿಂತೆಗಳು ಹೆಚ್ಚಳ ಆಗ್ಬೋದು, ಖರ್ಚುಗಳು ಹೆಚ್ಚಳ ಆಗ್ಬೋದು. ಜೊತೆಗೆ ದುಂದು ವೆಚ್ಚ ಮಾಡುವಂಥ ಬುದ್ಧಿ, ಆಗಲೇ ಹೇಳಿದರೆ ಶುಕ್ರನು ನಿಮಗೆ ದುಂದು ವೆಚ್ಚಕ್ಕೆ ಪ್ರೇರೇಪಣೆ ಮಾಡ್ತಾನೆ ಅಥವಾ ಅನಾವಶ್ಯಕ ಖರ್ಚುಗಳಿಗೆ ಅದನ್ನು ಪ್ರೇರೇಪಣೆ ಮಾಡ್ತಾನೆ. ಅಂತಹ ಹಾಗೆ ಈ ಚಂದ್ರನು ಸಹ ಈಗ ಹನ್ನೊಂದು, ಹನ್ನೆರಡು, ಹದಿಮೂರು ಸಹ ಅಂಥ ಒಂದು ಸಾಧ್ಯತೆ ಚಂದ್ರನಿಂದ ಸಹ ಬರಲಿದೆ. ಹಾಗಾಗಿ ಈ ಒಂಬತ್ತರಿಂದ ಹದಿಮೂರರ ಅವಧಿಯಲ್ಲಿ ನೀವು ದುಂದು ವೆಚ್ಚ ಮಾಡದೆ, ಹಣ ದುರುಪಯೋಗ ಮಾಡದಂತೆ ಅಥವಾ ಯಾವುದೇ ರೀತಿಯ ದುಶ್ಚಟಗಳಿಗೆ ಹೋಗದಂತೆ, ದುಷ್ಟ ಮಿತ್ರರ ಕೂಟಕ್ಕೆ ಹೋಗದಂತೆ ಎಚ್ಚರಿಕೆ ಗಮನಿಸಬೇಕು. ಜೊತೆಗೆ ಹಣಕಾಸಿನ ಹರಿವು ಬಗ್ಗೆ ಎಚ್ಚರ, ಆರೋಗ್ಯ ಮಾತಿನ ಬಗ್ಗೆ ಸಹ ಎಚ್ಚರ ಗಮನ ಗಮನಿಸಬೇಕು. ಇನ್ನು ಹದಿನಾಲ್ಕರಿಂದ ಹದಿನೇಳವರೆಗೆ, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು ಈ ನಾಲ್ಕು ದಿನಗಳು ಮತ್ತೊಮ್ಮೆ ಚಂದ್ರನ ನಿಮಗೆ ಕರ್ಮಸ್ಥಾನ ಮತ್ತು ಲಾಭಸ್ಥಾನದಲ್ಲಿ ಚಂದ್ರನ ಬೆಂಬಲ ಕೊಡಲಿದ್ದಾನೆ. ಹಾಗಾಗಿ ಮಾಡುವಂಥ ಕೆಲಸದಲ್ಲಿ ಪ್ರಗತಿ ಇದೆ, ಹಣಕಾಸಿನ ಹರಿವು ಉತ್ತಮ, ಆರೋಗ್ಯ ಸುಧಾರಣೆ, ಹಿಂದೆ ನಿಮಗೆ ಕಾಡುತ್ತಿದ್ದ ಕೆಲವು ಸಮಸ್ಯೆಗಳು ಈಗ ದಿಢೀರಾಗಿ ನಿವಾರಣೆ ಆಗುವಂಥದ್ದು, ಪವಾಡ ಸದೃಶವಾದ ಹವರ ಹಲವಾರು ಬದಲಾವಣೆಗಳು ಆಗುವಂಥದ್ದು. ಜೊತೆಗೆ ಇದಕ್ಕೆ ಪೂರಕವಾಗಿ ನಿಮಗೆ ಹದಿನೇಳರಿಂದ ಇಲ್ಲಿ ಸೂರ್ಯನ ಭಗವಂತನ ವಿಶೇಷ ಆಶೀರ್ವಾದ ಸಿಗುವಂಥದ್ದು. ಹಾಗೆ ಹದಿನಾಲ್ಕರಿಂದ ಹದಿನೇಳವರೆಗೆ ವಿಶೇಷವಾದ ಪವಾಡ ಸದೃಶವಾದ ಹಲವಾರು ಕೊಡುಗೆಗಳು ನಿಮಗೆ ಸಿಗಲಿವೆ. ಇನ್ನು ಹದಿನೆಂಟು ಹತ್ತೊಂಬತ್ತು ಅಷ್ಟೇನು ಉತ್ತಮವಾಗಿಲ್ಲ. ಹದಿನೆಂಟು ಹತ್ತೊಂಬತ್ತರಲ್ಲಿ ವೈರುಧ್ಯವಾದ ಘಟನೆ, ನಷ್ಟ ಕಷ್ಟಗಳ ಸಾಧ್ಯತೆ, ಅನಿರೀಕ್ಷಿತ ನಷ್ಟ ಆಗ್ಬೋದು, ಅನಿರೀಕ್ಷಿತ ಖರ್ಚುಗಳು ಬರ್ಬೋದು, ಮನಸ್ಸಿಗೆ ಬೇಜಾರಾಗುವಂತಹ ಘಟನೆಗಳು ಜರುಗ್ಬೋದು. ಹಾಗಾಗಿ ಇಲ್ಲಿ ಮನಸ್ಸು ಮತ್ತು ಹಣಕಾಸನ್ನು ಸ್ವಲ್ಪ ನೀವು ಗಮನದಲ್ಲಿ ನಿಯಂತ್ರಣದಲ್ಲಿ ಇಟ್ಕೋಬೇಕು. ಇಪ್ಪತ್ತು ಇಪ್ಪತ್ತೊಂದು ಪರವಾಗಿಲ್ಲ. ನಿಮ್ಮ ಜನ್ಮರಾಶಿಗೆ ಬಂದಂತಹ ಚಂದ್ರನು ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಿಮಗೆ ಜಯವನ್ನು, ಲಾಭವನ್ನು, ಸುಖವನ್ನು ಕೊಡ್ತಾನೆ. ಇಷ್ಟಾರ್ಥ ಸಿದ್ಧಿಯಾಗತ್ತೆ, ಆರೋಗ್ಯ ಸುಧಾರಣೆ ಇದೆ, ಮನಸ್ಸಿಗೆ ಒಪ್ಪುವಂತಹ ಶುಭವಾದ ಘಟನೆಗಳು ಜರುಗಲಿವೆ. ಇಪ್ಪತ್ತೆರಡು ಇಪ್ಪತ್ತ್ಮೂರು ಅಷ್ಟೇನು ಉತ್ತಮವಾದ ಆಯ್ಕೆ ಇರುವುದಿಲ್ಲ. ಅಲ್ಲಿ ಚಂದ್ರನ ಬೆಂಬಲದ ಕೊರತೆ ಇರುವ ಕಾರಣ ಅಲ್ಲಿ ಕೆಲವೊಮ್ಮೆ ಹಣಕಾಸಿಗೆ ಸಂಬಂಧಪಟ್ಟ ತೊಂದರೆಗಳು, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರ್ಪೇರು, ಕಣ್ಣು, ಕಿವಿ, ಮೂಗು ಅಥವಾ ಇನ್ನಿತರ ಯಾವುದೇ ನಿಮಗೆ ಇದ್ದಂತಹ ಸಣ್ಣ ಪುಟ್ಟ ಸಮಸ್ಯೆಗಳು ಈಗ ಮತ್ತೊಮ್ಮೆ ಕಾಣಿಸಿಕೊಳ್ಳಬಹುದಾಗಿದೆ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ. ಜುಲೈ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ನಿರಂತರ ಮೂರು ದಿನಗಳು ನಿಮಗೆ ವಿಶೇಷ ಲಾಭವನ್ನು, ಜಯವನ್ನು ಕೊಳ್ಳಿದೆ. ಚಂದ್ರನ ಅನುಗ್ರಹದಿಂದ ಇಷ್ಟಾರ್ಥ ಸಿದ್ಧಿ, ಲಾಭ ಸಿದ್ಧಿ ಇದೆ. ದೂರದ ಬಂಧುಗಳಿಂದ ಏನಾದರೂ ಕೊಡುಗೆಗಳು ಬರುವಂಥದ್ದು, ತಂದೆ ಮಕ್ಕಳ ಬಾಂಧವ್ಯ, ತಾಯಿ ಮಕ್ಕಳ ಬಾಂಧವ್ಯ ಇನ್ನಷ್ಟು ಗಟ್ಟಿಕೊಳ್ಳುವಂಥದ್ದು, ಮನೆಯಲ್ಲಿ ಏನೋ ಶುಭ ಕಾರ್ಯಗಳು ಫಿಕ್ಸ್ ಆಗುವಂಥದ್ದು, ಜೊತೆಗೆ ಆಕಸ್ಮಿಕವಾದ ಧನ ಲಾಭ ಯೋಗ ಸಹ ಬರಲಿದೆ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರಕ್ಕೆ. ಇಪ್ಪತ್ತೇಳು ಇಪ್ಪತ್ತೆಂಟು ಸ್ವಲ್ಪ ಮಿಶ್ರ ಫಲಗಳ ಸೂಚನೆ ಇರುತ್ತೆ. ಅಲ್ಲಿ ಸ್ವಲ್ಪ ಕಲಹದ ವಾತಾವರಣ ಇರುತ್ತೆ. ಬಂಧುಗಳಲ್ಲಿ, ಮಿತ್ರರಲ್ಲಿ ಅಥವಾ ಮನೆಯ ಸದಸ್ಯರಲ್ಲಿ ಸೇರ್ಬೋದು. ಭಿನ್ನಾಭಿಪ್ರಾಯಗಳು ಬರುವಂಥದ್ದೆಲ್ಲ ಸಾಧ್ಯತೆ ಇಪ್ಪತ್ತ ಏಳು ಇಪ್ಪತ್ತೆಂಟರಲ್ಲಿ. ಇಪ್ಪತ್ತೊಂಬತ್ತು ಮೂವತ್ತು ಅದನ್ನು ಹಾಗೆ ಅಷ್ಟು ಉತ್ತಮವಾದ ಆಯ್ಕೆಯಾಗಿ ಬರೋದಿಲ್ಲ. ಪಂಚಮದಲ್ಲಿರುವಂಥ ಚಂದ್ರನಿಂದಾಗಿ ಕೆಲವೊಮ್ಮೆ ನಿಮಗೆ ಕಿರಿಯರ ಜೊತೆ ಕಲಹ, ಕಿರಿಯರ ಜೊತೆ ವಾಗ್ವಾದ ಅಥವಾ ಮೇಲಾಧಿಕಾರಿಗಳಿಂದ ನಿಮ್ಮ ಮೇಲೆ ಏನಾದ್ರು ಸವಾರಿ ಮಾಡುವಂಥ ಘಟನೆಗಳು, ಮನಸ್ಸಿಗೆ ಬೇಜಾರಾಗುವಂಥ ಘಟನೆಗಳು, ಅವಮಾನಕರ ಘಟನೆಗಳು ಜರಬೋದು. ಮಾತು ನಡವಳಿಕೆ ಬಗ್ಗೆ ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ ಎಚ್ಚರಿಕೆ ಇರಬೇಕು. ಹಣಕಾಸು ಆರೋಗ್ಯಕ್ಕೆ ಯಾವುದೇ ತೊಂದರೆಗಳು ಇರುವುದಿಲ್ಲ. ಕೊನೆಯ ದಿನ ಮೂವತ್ತೊಂದು ಜುಲೈ ಮೂವತ್ತೊಂದು ನಿಮ್ಮ ಪಾಲಿಗೆ ಜಯವನ್ನು, ಲಾಭವನ್ನು, ಸುಖವನ್ನು ಕೊಡುವಂಥ ದಿನ. ಚಂದ್ರನ ವಿಶೇಷವಾದ ಅನುಗ್ರಹದಿಂದ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ಅನೇಕ ಪ್ರಯತ್ನಗಳಲ್ಲಿ ಯಶಸ್ಸು ಸಿಗಲಿದೆ. ಜೊತೆಗೆ ನಿಮಗೆ ಯಾವ ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಯಾವುದೇ ದೊಡ್ಡ ಮೊತ್ತದ ಹಣ ಕೈಗೆ ಬರುವುದಾಗಲಿ ಅಥವಾ ಇನ್ನಿತರ ಯಾವುದೇ ಕೆಲಸ ಕಾರ್ಯಗಳು ಶೀಘ್ರವಾಗಿ ಆಗುವಂತಹ ಶುಭ ಫಲಗಳು ಕೊನೆಯ ದಿನದಂದು ಮೂವತ್ತೊಂದರಂದು ಆಗಲಿವೆ. ಇವೆಲ್ಲವೂ ಚಂದ್ರನಿಂದ ನಿಮಗೆ ಸಿಗುವಂಥ ವಿಶೇಷವಾದ ಬೆಂಬಲ. ಸುಮಾರು ಹದಿನೈದು ದಿನಾಂಕಗಳಲ್ಲಿ ನಿಮಗೆ ಚಂದ್ರನ ವಿಶೇಷವಾದ ಬೆಂಬಲ ಸಿಗದೆ ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು.
ಇನ್ನು ನಿಮಗೆ ಈ ತಿಂಗಳಲ್ಲಿ ನೀವು ಬಳಸುವಂಥ ಬಣ್ಣಗಳ ವಿಚಾರ ಗಮನಿಸಿದಾಗ ಅಲ್ಲಿ ಆರೆಂಜ್ ಅಥವಾ ಕೇಸರಿ ಬಣ್ಣವನ್ನು ನೀವು ಒಂದು ಹದಿನೇಳರಿಂದ ಬಳಸ್ಕೊಳ್ಳಿ. ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ ಒಂದು, ಸೂರ್ಯನ ಅನುಗ್ರಹ ನಿಮಗೆ ಹದಿನೇಳರಿಂದ ಬರುತ್ತೆ, ಅದನ್ನು ಈ ಹದಿನೇಳರಿಂದ ಬಳಸ್ಕೊಳ್ಳುವಂಥದ್ದು. ಇನ್ನು ತಿಂಗಳ ಪೂರ್ತಿ ಬಳಸುವಂಥ ಬಣ್ಣಗಳು ಯೆಲ್ಲೋ ಅಥವಾ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ. ಯೆಲ್ಲೋ, ವೈಟ್, ಗ್ರೇ ಬಣ್ಣವನ್ನು ನೀವು ತಿಂಗಳ ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಜೊತೆಗೆ ಸಂಖ್ಯೆ ಮೂರು ನಾಲ್ಕು ಆರು ತ್ರೀ ಫೋರ್ ಸಿಕ್ಸನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಬೋದು. ಅಲ್ಲಿ ಗುರುವಿನ ಅನುಗ್ರಹ, ಶುಕ್ರನ ಅನುಗ್ರಹ, ಜೊತೆಗೆ ರಾಹುವಿನ ಬೆಂಬಲ ನಿಮಗೆ ತಿಂಗಳ ಪೂರ್ತಿ ಇರಲಿದೆ. ಇನ್ನು ನಿಮಗೆ ಅಲ್ಲಿ ಮಂಗಳನ ಅನುಗ್ರಹ ಅಷ್ಟೊಂದು ಉತ್ತಮವಾಗಿ ಇರೋದಿಲ್ಲ. ಹಾಗಾಗಿ ಮ ನೀವು ಮಂಗಳನ ಯಾವುದೇ ರೀತಿಯ ರೆಡ್ ಕಲರನ್ನು ಈ ತಿಂಗಳಲ್ಲಿ ಬಳಸ್ಕೊಳ್ಳೋದಿಲ್ಲ. ಇನ್ನು ಶನಿ ಮಹಾತ್ಮರ ಅನುಗ್ರಹ ತಿಂಗಳ ಪೂರ್ತಿ ಇಲ್ಲದೆ ಬ್ಲೂ ಕಲರ್ ಅಥವಾ ನೀಲಿ ಬಣ್ಣವನ್ನು ತಿಂಗಳ ಪೂರ್ತಿ ಬಳಸ್ಬೋದು. ಸಂಖ್ಯೆ ಎಂಟನ್ನು ನೀವು ತಿಂಗಳ ಪೂರ್ತಿ ಬಳಸ್ಕೋಬೋದಾಗಿದೆ. ಹಾಗಾಗಿ ಯೆಲ್ಲೋ, ವೈಟ್, ಗ್ರೇ ಮತ್ತು ಬ್ಲೂ ಕಲರನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಇನ್ನು ಚಂದ್ರನ ಬೆಂಬಲ ಇರುವಂಥ ಹದಿನೈದು ದಿನಗಳನ್ನು ಪ್ರತ್ಯೇಕವಾಗಿ ಹೇಳಿದ್ದೇನೆ. ಆ ದಿನಾಂಕಗಳಲ್ಲಿ ನೀವು ವಿಶೇಷವಾದ ಈ ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ ಎರಡನ್ನು ಬಳಸ್ಕೊಳ್ಳುವಂಥದ್ದು. ಇನ್ನು ಗ್ರಹಗಳ ಕೆಲವೊಂದು ವ್ಯತ್ಯಾಸದಿಂದ ನಿಮಗೆ ಸಣ್ಣ ಪುಟ್ಟ ದೋಷಗಳು ಬರ್ಬೋದು. ಆ ದೋಷ ಪರಿಹಾರಕ್ಕಾಗಿ ನೀವು ಗಣೇಶ, ಈಶ್ವರ ಅಂದರೆ ಶಿವನ ಭಕ್ತಿ, ಸುಬ್ರಹ್ಮಣ್ಯನ ಭಕ್ತಿ, ದೇವಿ ಅಥವಾ ಅಮ್ಮನವರ ಭಕ್ತಿ, ವಿಷ್ಣು ಅಥವಾ ನಾರಾಯಣನಿಗೆ ಸಂಬಂಧಪಟ್ಟ ಭಕ್ತಿಗಳು, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರಿಹಾರ ಸ್ತೋತ್ರ ಇತ್ಯಾದಿ ಭಕ್ತಿಗಳನ್ನು ಮಾಡ್ಬೋದು. ದೇವಾಲಯಗಳ ಸಂದರ್ಶನ, ದಾನ ಧರ್ಮಗಳನ್ನು ಮಾಡೋದ್ರಿಂದ ಶುಭವಾಗುತ್ತೆ. ಎಲ್ಲ ವೃಷಭ ರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಆಯುರಾರೋಗ್ಯ, ಶಕೀರ್ತಿ, ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿಯನ್ನು ತಾವೆಲ್ಲ ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿದ್ದೀರಾ. ಮತ್ತೊಮ್ಮೆ ತಮಗೆಲ್ಲರಿಗೂ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು.